K A S ಅಲ್ಲಿ ಪ್ರಿಲಿಮ್ಸ್ ಪಾಸ್ ಆಗಿರೋರು ಕೂಡ ತುಂಬ ಜನ ಸ್ಟೂಡೆಂಟ್ಸು ಎಲ್ಲ ಮಿನಿಸ್ಟರ್ ಹತ್ರ ಮತ್ತು ಸರ್ಕಾರದ ಲೆವೆಲ್ಗೆ ಎಲ್ಲ ಕಡೆ ಹೋಗಿ ಮನವಿ ಮಾಡ್ಕೊಳೋದು. ಇಷ್ಟೆಲ್ಲ ಗೊಂದಲ ಯಾರು ಸೃಷ್ಟಿ ಮಾಡಿದ್ದಂದ್ರೆ ಇದಕ್ಕೆಲ್ಲ ತುಂಬ ಕಾರಣ ಇದೆ. ಈಗಿನ ಪರಿಸ್ಥಿತಿ ಕೆ ಎ ಎಸ್ ಒಂದು ಪರಿಸ್ಥಿತಿಗೆ ಕಾರಣಕರ್ತರು ಯಾರಪ್ಪ ಅಂತಂದ್ರೆ, ಒಂದು ಕೆ ಪಿ ಎಸ್ ಸಿ ಅವರು, ಅದು examination controller Jnanendra Kumar, K P S C ಅವರು ಒಂದು ಕಡೆ ಆದರೆ, ಎರಡನೇದು ಸರ್ಕಾರದ ಲೆವೆಲ್ಗೆ ಈ ಕೆ ಪಿ ಎಸ್ ಸಿ ಅವರು ತಪ್ಪು ಮಾಡಿರೋದನ್ನ ಸರ್ಕಾರದಲ್ಲಿರೋ ಅಧಿಕಾರಿಗಳು ಸಿ ಎಂ ಸಿದ್ದರಾಮಯ್ಯ ಸರ್ಗೆ ಸುಳ್ಳು ಮಾಹಿತಿ ಕೊಡ್ತಾ ಇರೋದು. ಮೂರನೇದು ಯಾರಪ್ಪ ಅಂತಂದ್ರೆ, ಈ ಹೆಸರಾಂತ ಏನು ಇನ್ಸ್ಟಿಟ್ಯೂಷನ್ ಇರುತ್ತಲ್ಲ, ಆ ಹೆಸರಾಂತ ಇನ್ಸ್ಟಿಟ್ಯೂಷನ್ ಹೆಡ್ ಯಾರಿರ್ತಾರೆ ಅವರು ಈ ಮೇನ್ಸ್ ಕ್ಲಾಸ್ ನಡೆಸ್ಬೇಕಾದ್ರೆ ಅವರಿಗೆ ಈ ಒಂದು ತಪ್ಪು ಕನ್ನಡದಲ್ಲಿ ತಪ್ಪಾಗಿರೋದು ಗೊತ್ತಾಗಿರ್ಲಿಲ್ಲ. ಅವ್ರು ಅವಾಗ ಏನ್ ಮಾಡಿದಾರೆ ಅಂತಂದ್ರೆ ಎಲ್ಲ ಮಿನಿಸ್ಟರ್ಸ್ಗೆ ಫೋನ್ ಮಾಡಿದ್ದಾರೆ, ಅಂದ್ರೆ ಕನ್ನಡದಲ್ಲಿ ಯಾವುದು ತಪ್ಪಾಗಿಲ್ಲ ಅಂತ ಹೇಳಿ. ಎರಡನೇದು ಕೆ ಪಿ ಎಸ್ ಸಿ ಸಿಬ್ಬಂದಿಗಳಿಗೆ, ಕೆ ಪಿ ಎಸ್ ಸಿ ಇರೋರ್ಗೆ ಎಲ್ಲರಿಗೂ ಫೋನ್ ಮಾಡ್ಬಿಟ್ಟು ಕನ್ನಡದಲ್ಲಿ ಯಾವುದೇ ರೀತಿ ಅಷ್ಟು ದೊಡ್ಡ ಏನ್ ಮಿಸ್ಟೇಕ್ ಇಲ್ಲ, ಚೋಟಾ ಮೋಟಾ ಗಲ್ತಿ ಹೋತಾ ಹೇ ಕುಚ್ ಕರ್ನೆ ದೇವ್ ಅಂತ ಹೇಳಿದ್ದಾರೆ. ಅವಾಗೆಲ್ಲ ಕ್ಲಾಸಲ್ಲಿ, ಮೇನ್ಸ್ ಕ್ಲಾಸಲ್ಲಿ ಕೂಡ ಈ ಒಂದು ವರ್ಡ್ಸ್ ಹೇಳಿದ್ದಾರೆ. ಈ ತರ ಎಲ್ಲ ಹೇಳಿ ಸರ್ಕಾರದ ಲೆವೆಲಲ್ಲೂ ತಪ್ಪು, ಆ, ಸುಳ್ಳು ಮಾಹಿತಿ ಈ ತರ ಮಿಸ್ಲೀಡ್ ಮಾಡಿದ್ದಾರೆ. ಕೆ ಪಿ ಎಸ್ ಎಲ್ಲೂ ಮಿಸ್ಲೀಡ್ ಮಾಡಿದ್ದಾರೆ. ಮಿನಿಸ್ಟರ್ಸ್ ಎಲ್ಲ ನನಗೆ ತುಂಬಾ ಜನ ಮಿನಿಸ್ಟರ್ಸ್ ಹೇಳಿದ್ದಾರೆ, ಈ ತರ ಏನಪ್ಪ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅವರೇ ಈ ತರ ಮಾಡಿದ್ದಾರೆ ಅಂತ ಹೇಳಿ. ಈ ತರ ನೀವು ಸ್ಟೂಡೆಂಟ್ಸ್ ಪರವಾಗಿಲ್ಲ ಅಂತ ಅಂದ್ರೂ ನೀವು ಸುಮ್ಮನೆ ಇದ್ರೆ ಒಳ್ಳೇದಿರ್ತಿತ್ತು. ಎಷ್ಟೊಂದು ವಿಚಾರದಲ್ಲಿ ನಾನು ಕೇಳಿದ್ದೀನಿ, ನಿಮಗೆ ಒಂದು ಸುಮಾರು ಇಪ್ಪತ್ತರಿಂದ ಮೂವತ್ತು ಸತಿ ಕಾಲ್ ಮಾಡಿದ್ದೀನಿ. ವಿದ್ಯಾರ್ಥಿಗಳ ಪರವಾಗಿ ಇದು ಯಾವುದೇ ತಪ್ಪಿಲ್ಲ ಕೆ ಎ ಎಸ್ ಅಂತ ಅವತ್ತಿನ ಮಟ್ಟಿಗೆ ಅವತ್ತು ಹೇಳಿದ್ರಿ ನೀವು. ಆಲ್ಮೋಸ್ಟ್ ಮೂರು ತಿಂಗಳಾಯ್ತು, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ನೆಕ್ಸ್ಟ್ ಎರಡು ಮೂರು ದಿನದಲ್ಲೇ ಕಂಟಿನ್ಯೂಸ್ ಆಗಿ ನಿಮಗೆ ಫೋನ್ ಮಾಡಿರ್ತೀನಿ. ಯಾವುದೇ ರೀತಿ ನೀವು ಆಕ್ಷನ್ ತಗೊಂಡಿಲ್ಲ. ಇವಾಗ ನೀವು ಬಂದ್ಬಿಟ್ಟು ಮೇನ್ಸಲ್ಲಿ ಆ ಕಡೆ ತುಂಬ ಎಷ್ಟು ಬೇಕಷ್ಟು ದುಡ್ಡು ಮಾಡ್ಕೊಂಡ್ರಿ. ಇವಾಗ ತಿರ್ಗಾ ಮತ್ತೆ ಮೊದಲಿಂದ ದುಡ್ಡು ಮಾಡ್ಕೊಳೋದಕ್ಕೆ ಅಂತ ಹೇಳಿ ರೀನೋಟಿಫಿಕೇಶನ್ ಆಗಬೇಕು, ಮತ್ತೆ ಪ್ರಿಲಿಮ್ಸ್ ಆಗಬೇಕು ಅನ್ನೋದಕ್ಕೆ ತಿರ್ಗಾ ಮತ್ತೆ ಹೋರಾಟ ಮಾಡಿದ್ರ. ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿದ್ವಿ. ಆ ಹೋರಾಟದಿಂದಲೇ ಇನ್ ಬಿಟ್ವೀನ್ ಏನಪ್ಪಾ ಅಂದ್ರೆ ನೀವು ಆ ಕಡೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಆ ಕಡೆ ಕೋರ್ಟ್ಗೆ ಹೋಗೋದಕ್ಕೆ ಫಂಡ್ ಮಾಡ್ತೀರಾ. ಈ ಕಡೆ ನಾವು ಹೋರಾಟ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀವಿ. ನೀವು ಈ ಕಡೆ ನಿಮ್ಮ ಸ್ಟ್ಯಾಂಡ್ ಏನು ಅಂತ ಗೊತ್ತಾಗ್ತಾ ಇಲ್ಲ ಕೆ ಎಸ್ದು. ದಯವಿಟ್ಟು ವಿದ್ಯಾರ್ಥಿಗಳ ಜೊತೆ ಆಟ ಆಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಕೋಚಿಂಗ್ ಇನ್ಸ್ಟಿಟ್ಯೂಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದೀರಾ, ಕೋಚಿಂಗ್ ಇನ್ಸ್ಟಿಟ್ಯೂಟ್ ನಡೆಸಿ. ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡಿ. ನೀವು ಇಲ್ಲಿ ಹೋರಾಟಗಾರ ಆಗೋಕ್ ಹೋಗ್ಬೇಡಿ. ಹೋರಾಟಗಾರ ಆದ್ರೂ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳ್ಳಿ, ಹೋರಾಟ ಮಾಡಿ ವಿದ್ಯಾರ್ಥಿಗಳ ಪರವಾಗಿ. ಅವ್ರ ಕಷ್ಟ ಅಂದಿದ ತಕ್ಷಣ ನೀವು ನಿಂತ್ಕೊಬೇಕಾಗುತ್ತೆ. ನಿಮಗಿಷ್ಟ ಬಂದಾಗ ನೀವು ನಿಂತ್ಕೊಳೋದ್ರಿಂದ ವಿದ್ಯಾರ್ಥಿಗಳು ಇಲ್ಲಿ ಸಫರ್ ಆಗ್ತಾ ಇದ್ದಾರೆ. ಆ ಕಡೆ ಮಿನಿಸ್ಟರ್ಗೆಲ್ಲ ಹೇಳಿದಿರಾ, ಸರ್ಕಾರದ ಲೆವೆಲ್ಗೆಲ್ಲ ಮುಟ್ಟಿಸಿದ್ದೀರಾ, ಏನು ಆಗಿಲ್ಲ ಅಂತ ಹೇಳಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಡಿ ಸಿ ಎಂ ಸರ್ಗೆ, ಪ್ರಿಯಾಂಕ್ ಖರ್ಗೆ ಸರ್ಗೆ ಎಲ್ಲರಿಗೂ ದಯವಿಟ್ಟು ಈ ಒಂದು ನೋಟಿಫಿಕೇಶನ್ ಕೆ ಎಸ್ ಅಲ್ಲಿ ಆಗಿರೋ ಒಂದು ಕನ್ನಡದವ್ರಿಗೆ ಆಗಿರೋ ಅನ್ಯಾಯನ ಸರಿಪಡಿಸಿ. ಇಲ್ಲ ಅಂತಂದ್ರೆ ಇದು ಹಿಂಗೆ ಹೋಗ್ತಾ ಹೋದ್ರೆ ತುಂಬಾ ಡಿಲೇ ಆಗುತ್ತೆ. ಕೋರ್ಟಲ್ಲಂತೂ ನಾನು ಹೇಳ್ತೀನಿ ಕೇಳಿ, ಸರ್ಕಾರದಲ್ಲಿ ಇವಾಗ ಏನ್ ಕೆ ಪಿ ಎಸ್ ಸಿ ಸುಧಾರಣೆ ಅಂತ ಹೇಳ್ತೀರಾ, ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನಮಗೆ ಬರಲ್ಲ ಅಂತ ಹೇಳ್ತಿದ್ದೀರಾ, ಈ ಒಂದು ಕೆ ಎಸ್ ಕೋರ್ಟ್ ಮೇಲೆ ಹಾಕ್ತಾ ಇದ್ದೀರಾ. ದಯವಿಟ್ಟು ನೀವು ಈ ಒಂದು ಕೆ ಪಿ ಎಸ್ ಸಿ ಸುಧಾರಣೆ ಅಂತ ಏನು ಹೇಳ್ತಾ ಇದ್ದೀರಲ್ಲ, ಹದಿನಾರು ಜನ ಇಂದ ಎಂಟು ಜನ ಅಂತ ಹೇಳಿ, ಈ ಹದಿನಾರು ಜನ ಹದಿನಾರು ಜನ ಇಂದ ಎಂಟು ಜನ ತೊಗೊಂಬರೋದಕ್ಕೆ ನೀವು ಈ ಒಂದು ಟರ್ಮೇ ಮುಗ್ದೋಗಿರುತ್ತೆ. ಯಾಕೆಂದ್ರೆ ಅಲ್ಲಿವರೆಗೂ ಅವ್ರು ಯಾರು ರಿಟೈರ್ಡ್ ಆಗೋದೇ ಇಲ್ಲ. ನೆಕ್ಸ್ಟ್ ಫರ್ದರ್ ನೀವು ಮಾಡಬೇಕು ಅಂತ ಹೇಳ್ತೀರಾ, ಮತ್ತೆ ಚೇರ್ಮನ್ನ ಒಳ್ಳೆ ವ್ಯಕ್ತಿನ ತೊಗೊಂಬರ್ಬೇಕು ಅಂತ ಹೇಳ್ತೀರಾ. ಇದೆಲ್ಲ ಓಕೆ, ನಮ್ಗೆಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಮತ್ತೆ ನೋಟಿಫಿಕೇಶನ್ ಆದ್ರೆ ಒಂದೊಂದು ನೋಟಿಫಿಕೇಶನ್ ಮೂರಿಂದ ಐದು ವರ್ಷ ತಗೊಂತಾರೆ. ಯಾವುದೇ ಒಂದು ನೋಟಿಫಿಕೇಶನ್ ಆದ್ರೂ ಈವೆಂಟ್ ಆಫ್ ಕ್ಯಾಲೆಂಡರ್ ಬರಬೇಕು. ಆ ಈವೆಂಟ್ ಆಫ್ ಕ್ಯಾಲೆಂಡರ್ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕು. ಯು ಪಿ ಎಸ್ ಸಿ ತರ ಈವೆಂಟ್ ಆಫ್ ಕ್ಯಾಲೆಂಡರ್ ತಗೊಂಬನ್ನಿ, ಅದು ಇನ್ನೂ ಒಳ್ಳೆ ಒಳ್ಳೇದಾಗುತ್ತೆ. ಮತ್ತೆ ಕೆ ಪಿ ಎಸ್ ಸಿಲಿ ಪ್ರತಿ ಒಂದು ಎಕ್ಸಾಮ್ಸ್ಗೂ ಐನೂರು ರೂಪಾಯಿ ಇಟ್ಟಿದ್ದಾರೆ ಫೀಸು. ಮತ್ತೆ ಕೆ ಇ ಎದಲ್ಲಿ ನಡೆಸೋಂಥ ಎಕ್ಸಾಮ್ಸ್ಗೆ ಏಳ್ನೂರ ಐವತ್ತು ರೂಪಾಯಿ ಇದೆ. ನೀವು ಒಂದ್ಸತಿ ಯೋಚನೆ ಮಾಡಿ, ಕೋಆಪರೇಟಿವ್ ಬ್ಯಾಂಕಿಂಗಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಫೀಸ್ ಇದೆ. ಎಲ್ಲಿಂದ ತಗೊಂಬ ಕಟ್ಟಕ್ಕಾಗುತ್ತೆ ಬಡವ ವಿದ್ಯಾರ್ಥಿಗಳು? ದಯವಿಟ್ಟು ಈ ಫೀಸ್ನ ಹಂಡ್ರೆಡ್ ರುಪೀಸ್ ಮಾಡಿ. ಅದು ಯಾರಿಗೆ? ಜನರಲ್ ಮತ್ತು ಒ ಬಿ ಸಿ ಹುಡುಗರಿಗೆ. ಎಸ್ ಸಿ ಎಸ್ ಟಿ ಮತ್ತು ಹೆಣ್ಮಕ್ಳಿಗೆ ಝೀರೋ ರುಪೀಸ್ ಇಡಿ. ಅವ್ರಿಗೆ ಫೀಸೇ ಪೇ ಮಾಡೋದು ಬೇಡ. S, U P S C ಅದೇ ಥರ ಇದೆ, ನೀವು ಅದೇ ಥರ ನೀವು ತೊಗೊಂಬನ್ನಿ. ಇದು ಫೀಸಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು ಇನ್ಸ್ಟಿಟ್ಯೂಷನ್ ಅವರು. ದಯವಿಟ್ಟು ಸರ್ಕಾರ ಈ ನಿಟ್ಟಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಮತ್ತೆ ನೀವು ಸುಧಾರಣೆ ಲೆಕ್ಕದಲ್ಲಿ ನಿಮ್ಗೆಲ್ಲನೂ ಬರುತ್ತೆ. ಕೆ ಪಿ ಎಸ್ ಸಿಲಿ ಕರ್ನಾಟಕ ಗೌರ್ಮೆಂಟಿಂದಾನೇ ಕೆ ಪಿ ಎಸ್ ಸಿ ಮೆಂಬರ್ಸ್ಗೆ ದುಡ್ಡು ಕೊಡೋದು. ಮತ್ತೆ ಎರಡು ಸತಿ ಏನು ಅವರಿಗೆ ಕೆ ಎಸ್ ಅಲ್ಲಿ ಮಿಸ್ಟೇಕ್ ಮಾಡಿದಿರೋದು, ಹದಿನೈದು ಕೋಟಿ ಸುಮಾರು ಕೊಟ್ಟಿರೋದು. ಎರಡನೇ ಸತಿ ಎಕ್ಸಾಮ್ ನೋಡೋದು ಕರ್ನಾಟಕ ಗೌರ್ಮೆಂಟಿಂದಾನೇ ಕೊಟ್ಟಿರೋದು. ಈಗ ಚೇರ್ಮನ್ನ ಮತ್ತೆ ಈ ಒಂದು ಕೆ ಪಿ ಎಸ್ ಸಿ ಮೆಂಬರ್ಸ್ನ ಆಕ್ಷನ್ ತೊಗೊಬೇಕಾಗಿರೋದು ಸರ್ಕ ಕರ್ನಾಟಕ ಗೌರ್ಮೆಂಟೇ. ನೀವು ಕೆ ಎಸ್ ಮರು ಪರೀಕ್ಷೆ ಬೇಕಾದ್ರೂ ಮಾಡ್ಬೋದು, ಮರು ಅಧಿಸೂಚನೆನೂ ಮಾಡ್ಬೋದು, ಎಲ್ಲ ನಿಮ್ಮ ಕೈಯಲ್ಲಿ ಪವರ್ ಇದೆ. ಸೆಪ್ಟೆಂಬರ್ ಎರಡನೇ ತಾರೀಕು ನೀವು ಮರು ಪರೀಕ್ಷೆ ಮಾಡಬೇಕು ಅಂದಾಗ ಅವಾಗ ಕಾನ್ಸ್ಟಿಟ್ಯೂಷನ್ ಬಾಡಿ ಇತ್ತು, ಇವಾಗ ನಿಮಗೆ ಕಾನ್ಸ್ಟಿಟ್ಯೂಷನ್ ಬಾಡಿ ಇಲ್ವಾ? ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊತೀನಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಕನ್ನಡದವ್ರಿಗೆ ಆಗಿರೋ ಅನ್ಯಾಯನ ಸರಿಪಡಿಸಿ, ಮತ್ತೊಮ್ಮೆ ಅದನ್ನ ಮರು ಅಧಿಸೂಚನೆ ಮಾಡಿ, ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿ. ಯಾರ್ಯಾರೋ ಮಾತು ಕೇಳ್ಕೊಂಡು ಇವತ್ತಿನ ದಿನ ಎಲ್ಲ ರೋಡ್ ಹುಡುಗರು ಬೀದಿಗೆ ಬಂದಿದ್ದಾರೆ. ನಿಜವಾಗ್ಲೂ ನೀವು ಇದನ್ನೇ ಕಂಟಿನ್ಯೂ ಮಾಡಿದ್ರೆ, ನೀವು ಅಕ್ಸೆಪ್ಟ್ ಮಾಡಿದಿರಾ, ಎರಡೂ ಸದನದಲ್ಲಿ ಎಲ್ಲ ಎಮ್ ಎಲ್ ಎಗಳು, ಮಿನಿಸ್ಟರ್ಸು ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವ್ರು ನಡೆಸಿರೋಂಥ ಕೆ ಎಸ್ ಎಕ್ಸಾಮ್ಸಲ್ಲಿ ಕನ್ನಡ ಮಿಸ್ಟೇಕ್ಸ್ ಇದೆ ಅಂತ ಹೇಳಿ. ದಯವಿಟ್ಟು ಇದನ್ನ ನೀವು ಅಕ್ಸೆಪ್ಟ್ ಮಾಡಿದಿರಾ. ಅದಕ್ಕೆ ಪರಿಹಾರ ಏನು? ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹೋಗಿದ್ದೇವ್ರೆ, ಅದರಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ? ಯಾವುದೇ ಕಾರಣಕ್ಕೂ ಅವರು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳಲ್ಲ, ಅವರು ಕೆ ಪಿ ಎಸ್ ಸಿ ಪರವಾಗೇ ಕೊಡ್ತಾರೆ ಜಡ್ಜ್ಮೆಂಟು. ಜಡ್ಜ್ಮೆಂಟ್ ಬಂದರೂ ಕೂಡ ಬಂದಾದ್ಮೇಲೆ ನೀವು ಎಲ್ಲಾರ್ನೂ ಕರೆಸಿ, ನೀವು ಸದನದಲ್ಲಿ ಇರೋದನ್ನ ಆಪೋಸಿಷನ್ ಲೀಡ್ರನ್ನ ಮತ್ತೆ ಎಲ್ಲರನ್ನೂ ಕರೆಸಿ ನೀವು ಒಂದು ನಿರ್ಧಾರಕ್ಕೆ ತಗೊಂಬಂದ್ ತಗೊಂತೀನಿ ಅಂತ ಹೇಳಿದ್ರ, ದಯವಿಟ್ಟು ಅದನ್ನ ಆದಷ್ಟು ಬೇಗ ತಗೊಳ್ಳಿ. ಈ ಕ್ಯಾಟ್ ಜಡ್ಜ್ಮೆಂಟ್ ಕೂಡ ನೀವು ನೀವು ಹೇಳ್ದಂಗೆ ಬರುತ್ತೆ ಅದು. ಸರ್ಕಾರ ಯಾವಾಗ ಹೇಳ್ತಾರೆ ಜಡ್ಜ್ಮೆಂಟ್ ಬಾ ಬಿಡು ಅಂತ ಹೇಳ್ತಾರೆ, ಅವಾಗಲೇ ಬರುತ್ತದು. ವಿದ್ಯಾರ್ಥಿಗಳ ಪರವಾಗಿ ದಯವಿಟ್ಟು ಸರ್ಕಾರ ಈ ಕೂಡಲೇ ನಿಂತ್ಕೊಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲ ಅಂತ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಇಪ್ಪತ್ತೈದನೇ ತಾರೀಕು ಸುಮಾರು ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಕೆ ಪಿ ಎಸ್ ಸಿ ಇದು ವಿಧಾನಸೌಧ ಮುತ್ತಿಗೆ ಹಾಕಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ಇದೊಂದೇ ಅಂತಲ್ಲ, ಈಗ ಹಿಂದೆ ಪಿ ಡಿ ಒದಲ್ಲಿ ಸುಮಾರು ಹನ್ನೆರಡು ಜನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಅದು ನಾವು ವಾಪಸ್ ತಗೊಳ್ಳಿ. ಆ ವಿದ್ಯಾರ್ಥಿಗಳು ಏನು ತಪ್ಪು ಮಾಡೇ ಇಲ್ಲ, ಮಾಡಿರೋದು ಕೆ ಪಿ ಎಸ್ ಸಿ ಅವರು. ಒಂದೂವರೆ ಗಂಟೆ ಲೇಟಾಗಿ ಕೊಟ್ಟಿದ್ದಾರೆ ಕ್ವಶನ್ ಪೇಪರು. ದಯವಿಟ್ಟು ಅದನ್ನು ಕೂಡ ಈ ಕೂಡಲೇ ಅದನ್ನು ವಾಪಸ್ ತಗೊಳ್ಳಿ. ಮತ್ತೆ ಕೆ ಪಿ ಎಸ್ ಸಿಯಲ್ಲಿ ಎಷ್ಟು ವೇಕ್ ನೋಟಿಫಿಕೇಶನ್ಸ್ ಈಗ ಆಗಿದೆ, ಎಕ್ಸಾಮ್ಸ್ ಆಗಿದೆ, ಅಷ್ಟು ವಿತಿನ್ ಸಿಕ್ಸ್ ಮಂತಲ್ಲಿ ಎಲ್ಲ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಕ್ಕೆ ಹೇಳಿ. ಕೆ ಪಿ ಎಸ್ ಸಿಯಲ್ಲಿ ಸುಮಾರು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ನೋಟಿಫಿಕೇಶನ್ ಬಂದು, ಲ್ಯಾಂಡ್ ಸರ್ವೇಯರ್ ನೋಟಿಫಿಕೇಶನ್ ಬಂದು ಒಂದು ವರ್ಷ ಆಗಿದೆ. ಅವ್ರು ಇಲ್ಲಿವರೆಗೂ ಎಕ್ಸಾಮ್ಸ್ ಡೇಟ್ ಬಿಟ್ಟಿಲ್ಲ. ಇದನ್ನೆಲ್ಲ ಫಸ್ಟ್ ಅವ್ರಿಗೆ ಮಾಡಕ್ಕೆ ಹೇಳಿ. ಎಷ್ಟು ವರ್ಷ ತಗೊಂತಾರೆ? ನೋಟಿಫಿಕೇಶನ್ ಕೆ ಪಿ ಎಸ್ ಸಿಗೆ ಬಂದ್ರೇನೆ ಒಂದು ವರ್ಷ ಆದ್ರೂ ಅವ್ರು ಇನ್ನೂ ಏನು ಆಕ್ಷನ್ ತಗೊಂತಾ ಇಲ್ಲ ಅಂತಂದ್ರೆ ನೀವು ರಿಫಾರ್ಮ್ ಎಲ್ಲಿಂದ ಮಾಡ್ತೀರಾ ಹೇಳಿ? ರಿಫಾರ್ಮ್ ಅಂತಂದ್ರೆ ಏನು? ರಿಯಲ್ ರಿಫಾರ್ಮ್ ಏನು? ವಿದ್ಯಾರ್ಥಿಗಳು ಪರವಾಗಿರ್ಬೇಕು. ಒಂದಾದ್ರೂ ವಿದ್ಯಾರ್ಥಿಗಳು ಪರವಾಗಿದ್ಯಾ? ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ, ವಿದ್ಯಾರ್ಥಿಗಳ ಪರವಾಗಿ ಒಂದು ರಿಫಾರ್ಮ್ ಅಂತಂದ್ರೆ ವಿದ್ಯಾರ್ಥಿಗಳ ಪರವಾಗಿರ್ಬೇಕು. ನಿಮ್ಮಲ್ಲಿ ಕೆ ಪಿ ಎಸ್ ಸಿ ಸುಧಾರಣೆ ಮಾಡೋದಕ್ಕೆ ಎಲ್ಲ ಅವಕಾಶನೂ ನಿಮ್ಮಲ್ಲಿದೆ. ದಯವಿಟ್ಟು ಈ ಅವಕಾಶನ ಉಪಯೋಗಿಸ್ಕೊಂಡು ವಿದ್ಯಾರ್ಥಿಗಳ ಪರವಾಗಿ ನೀವು ಸುಧಾರಣೆ ಮಾಡಿ ಅಂತ ಕೇಳ್ಕೊಂತೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಲಿ. Thank you, ನಮಸ್ಕಾರ.